ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಮ್ Creative Ramya vlogsಗೆ ಸ್ವಾಗತ. ಇವತ್ತು ನಾನು ಈಸಿಯಾಗಿ ಶೇಂಗಾ ಉಂಡೆ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಶೇಂಗಾ ನೋಡ್ರಿ, ಇಲ್ಲಿ ಇಷ್ಟು ಆರಾಮಾಗಿ ಒಂದೇ ಬೆರಳಲ್ಲಿ ಮುರಿಬೋದು, ಅಷ್ಟು ಸಾಫ್ಟಾಗಿ ಬರುತ್ತೆ. ಈಗ ನೋಡಿ, ಚೆನ್ನಾಗಿ ಶೇಂಗಾ ಹುರ್ಕೋಬೇಕು. ಅದನ್ನೆಲ್ಲ ಕ್ಲೀನಾಗಿ ಹುರ್ಕೊಂಡು ಸಣ್ಣ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಅದನ್ನು ಸಿಪ್ಪೆ ತಕ್ಕೊಂಡು ಅದನ್ನು ಚೆನ್ನಾಗಿ ಬಟ್ಟೆಲಿ ಹಾಕ್ಕೊಂಡು ಕುಟ್ಟಿದ್ರೆ ನೀಟಾಗಿ ಸಿಪ್ಪೆ ಬಿಡುತ್ತೆ. ಆಮೇಲೆ ಅದರಲ್ಲಿ ಮುಂದ್ಗಡೆದು ಕ ವಿಷದ ಕಾಳು ಇರುತ್ತೆ, ಅದನ್ನೆಲ್ಲ ತಕ್ಕೋಬೇಕು ನೀವು. ಇಲ್ಲಾಂದರೆ ಉಂಡೆ ಸ್ವಲ್ಪ ವಿಷ ವಿಷ ಬರುತ್ತೆ. ಈ ಥರದ್ರಲ್ಲಿ ಹಾಕ್ಕೊಂಡು ಸ್ಟ್ರೈನ್ ಮಾಡ್ಕೊಂಡ್ರೆ ಬರುತ್ತೆ. ಅದನ್ನು ನಾಲ್ಕು ಲೋಟ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಒಂದು ಲೋಟದಷ್ಟು ಕ ಇದು ಬ ಪುಟಾಣಿ ತೊಗೊಂಡಿದ್ದೀನಿ. ಅಷ್ಟನ್ನು ಹಾಕಿ ಹುರಿದು ಆಮೇಲೆ ಒಂದೆರಡು ಸ್ವಲ್ಪ ಏಲಕ್ಕಿ ಮತ್ತು ಲವಂಗನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಅದನ್ನು ಮಿಕ್ಸರ್ ಮಾಡ್ಕೋಬೇಕು. ಈ ಥರ ಪುಡಿ ಆದಮೇಲೆ ಬೆಲ್ಲ ನೋಡಿರಿ, ಈ ಥರ ಇಳಿಬೇಕು. ಅದು ಸೌಟಲ್ಲಿ ಎತ್ತಿದ್ರೆ ಇಳಿಬೇಕು. ಆ ಥರ ಪಾಕ ತಗೊಳ್ಳೋದೇನು ಬೇಡ. ಆ ಥರ ಮಾಡ್ಕೊಂಡು ಆ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಈಸಿಯಾಗಿ ಶೇಂಗಾ ಉಂಡೆ ಮಾಡ್ಬೋದು. ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆಲಿ ಐವತ್ತರಿಂದ ಅರವತ್ತು ಉಂಡೆ ಮಾಡ್ಬೋದು. ಈಗ ನಾನು ತೋರಿಸಿರೋದ್ರಲ್ಲಿ ನನಗೆ ಐವತ್ತು ಉಂಡೆ ಆಗಿದೆ. ನಾನು ನಾಲ್ಕು ಲೋಟ ಶೇಂಗಾ, ಒಂದು ಲೋಟ ನಾಲ್ಕು ಲೋಟ ಶೇಂಗಾ, ಒಂದು ಲೋಟ ಪುಟಾಣಿ ಹಾಕ್ಕೊಂಡಿದ್ದೀನಿ. ಇಷ್ಟು ಮಾಡಿಕೊಂಡ್ರೆ ನೀವು ಪರ್ಫೆಕ್ಟಾಗಿ ಬರುತ್ತೆ. ಯಾರು ಬರದೇ ಇರೋರು ಕೂಡ ಮಾಡ್ಬೋದು. ನನ್ನ ಚಾನಲ್ನ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿ ಮತ್ತು ಶೇರ್ ಮಾಡಿ. Thank you.